Hi friends, welcome to my YouTube channel. Friends, ಕ್ಲಿಪ್ಸಿಂದ ಏನು ಮಾಡಬೇಕು ಅಂತ ಅಂದ್ಕೊತಾ ಇದ್ದೀರಾ? ಈ ಕ್ಲಿಪ್ಸ್ನ ನಾವು ಬಟ್ಟೆಗೆ ಹಾಕೋದಲ್ಲದೆ ಬೇರೆ ಬೇರೆ ಕೆಲಸಗಳಿಗೂ ನಾವು ಉಪಯೋಗಿಸ್ಕೋಬೋದು. ಖಂಡಿತ ಈ ವಿಡಿಯೋನ ಲಾಸ್ಟ್ವರೆಗೂ ಸ್ಕಿಪ್ ಮಾಡ್ತೀರಾ ನೋಡಿ. ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಈಗ ಫಸ್ಟ್ ಟಿಪ್ ನೋಡೋಣ. ಫಸ್ಟ್ ಟಿಪ್ ನೋಡೋಣ. ನೋಡಿ, ನಾವು ಹಾಲು ಏನಾದರೂ ಉಕ್ಸ್ಬೇಕಾದ್ರೆ ಈ ಥರ ಕ್ಯಾ ಪ್ಲೇಟ್ ಮುಚ್ಚಿಬಿಟ್ಟು ನಾವು ಬೇರೆ ಕೆಲಸ ಏನಾದರೂ ಮಾಡ್ತಾ ಇರಬೇಕಾದ್ರೆ ಹಾಲು ಉಕ್ಕೋಗೋ ಉಕ್ಕೋಗಿ ಎಲ್ಲ ವೇಸ್ಟ್ ಆಗುತ್ತಲ್ಲ ಫ್ರೆಂಡ್ಸ್. ಆ ಥರ ಇದ್ದಾಗ ನೋಡಿ, ಒಂದು ನಾಲ್ಕು ಕ್ಲಿಪ್ಸು ಸ್ಟೀಲ್ ಕ್ಲಿಪ್ಸ್ ಬರುತ್ತಲ್ವ, ಆ ಥರ ನಾಲ್ಕು ಕ್ಲಿಪ್ಸ್ನ ನಾಲ್ಕು ಸೈಡ್ಗೆ ಹಾಕ್ಬಿಟ್ಟು ಈ ಥರ ಕ್ಯಾಪ್ಗೆ ಹಾಕ್ಬಿಟ್ಟು ಇಡೋದ್ರಿಂದ ಇದು ಹೇರು ನೋಡಿ ಗಾಳಿ ಹೋಗ್ತಾ ಇರುತ್ತಲ್ವ, ಮೇಲೆ ಉಕ್ಕು ಬಂದ್ರೂ ಡೌನ್ ಆಗುತ್ತೆ ಫ್ರೆಂಡ್ಸ್. ಸಿಮ್ಮಲ್ಲಿ ಇಟ್ಬಿಟ್ಟು ಕಾಯಿಸ್ಕೊಳೋದ್ರಿಂದ ಮೇಲೆ ಹಾಲು ಉಕ್ಕಿ ಬರಲ್ಲ. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ಈಗ ನೆಕ್ಸ್ಟ್ ಟಿಪ್ ನೋಡೋಣ ಫ್ರೆಂಡ್ಸ್. ನೋಡಿ, ಇಲ್ಲಿ ನಾನು ಒಂದು ನಾಲ್ಕು ಕ್ಲಿಪ್ಸ್ ತೊಗೊಂಡಿದ್ದೀನಿ. ನಾಲ್ಕು ಕ್ಲಿಪ್ಸ್ ತೊಗೊಂಡು ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ ಫ್ರೆಂಡ್ಸ್, ಈ ಥರ ಸೈಡ್ ಗ್ಲಾಸ್ ಇರುತ್ತಲ್ವ ಕಾರ್ನರ್, ಅದಕ್ಕೆ ನಾನು ಕ್ಲಿಪ್ಸು ಎರಡು ಕಡೆಯೂ ಹಾಕ್ಕೊತಾ ಇದ್ದೀನಿ. ನೋಡಿ, ವಿಡಿಯೋದಲ್ಲಿ ಯಾವ ರೀತಿ ತೋರಿಸ್ತಾ ಇದ್ದೀನೋ ಆ ಥರ ಹಾಕ್ಕೋಬೇಕು. ಈ ಥರ ಹಾಕ್ಕೊಂಡು ಫೋನ್ ಹೋಲ್ಡರ್ ನಾವು ಆರಾಮಾಗಿ ಮನೆಯಲ್ಲೇ ಏನಾದರೂ ವಿಡಿಯೋ ಕಿಚನಲ್ಲಿ ಕೆಲಸ ಮಾಡ್ತಾಯಿರ್ತೀವಿ, ಫೋನ್ ಕೆಳಗಡೆ ಬೀಳಬಾರ್ದು, ಇಲ್ಲ ಏನಾದರೂ ವಿಡಿಯೋ ಮಾಡಬೇಕು ಅಂದಾಗ ಏನೂ ಇಲ್ಲ ನಮ್ಮ ಮನೆಗೆ ಟ್ರೈಪೋಡು ಅನ್ನೋ ಸಮಯದಲ್ಲಿ ಇದು ಈ ಥರ ನಾವು ಯೂಸ್ ಮಾಡ್ಕೋಬೋದು. ನೋಡ್ತಾ ಇರ್ಬೋದು ಫೋನ್ನ ಯಾವ ರೀತಿ ಹೋಲ್ಡರಾಗಿ ಯೂಸ್ ಮಾಡ್ಕೋಬೋದು ಕ್ಲಿಪ್ಸಿಂದ ಅಂತ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಟಿಪ್ ನೋಡೋಣ ಫ್ರೆಂಡ್ಸ್. ನೋಡಿ, ನಾವು ಈ ಥರ ಕ್ಲಿಪ್ಸ್ನ ಆ ಥರ ಸ್ಪ್ರಿಂಗ್ ಕಿತ್ತೋಯ್ತು ಅಂದಿದ ತಕ್ಷಣ ಬಿಸಾಡ್ಬಿಡ್ತೀವಿ. ಮತ್ತು ಅದು ಯಾರಪ್ಪ ಹಾಕ್ಕೊಳೋದು ಅನ್ನೋದು ಅನ್ ಅನ್ನೋರು ಕೆಲವ್ರು ಇರ್ತಾರೆ, ಕೆಲವ್ರು ಹಾಕ್ಕೊತಾರೆ, ಕೆಲವ್ರು ಹಾಕ್ಕೊಳಲ್ಲ. ಈ ಥರ ಕಿತ್ತೋಗಿದ ತಕ್ಷಣ ಕ್ಲಿಪ್ಪು ವೇಸ್ಟು ಅಂತ ನಾವು ಬಿಸಾಕ್ತಾ ಇರ್ತೀವಿ ಫ್ರೆಂಡ್ಸ್. ಇವಾಗ ಇದನ್ನು ಯಾವ ರೀತಿ ಫಿಕ್ಸ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಇನ್ಮೇಲೆ ಬಿಸಾಕೋಕೆ ಹೋಗಬೇಡಿ, ನೀವೇ ಮನೆಯಲ್ಲಿ ಆರಾಮಾಗಿ ಇದನ್ನು ಫಿಕ್ಸ್ ಮಾಡ್ಕೋಬೋದು. ನೋಡಿ, ನಾನು ಇವಾಗ ಮುರಿದು ಕ್ಲಿಪ್ಪು ಬಂದುಬಿಟ್ಟಿದೆ, ಇದು ಸ್ಪ್ರಿಂಗು ನೋಡಿ ಹಾಕ್ತಾಯಿದ್ದೀನಿ. ಫಸ್ಟು ಸ್ಪ್ರಿಂಗನ್ನ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಕೆಳಗಡೆ ಭಾಗದಿಂದ ಸ್ಪ್ರಿಂಗ್ನ ಒಂದು ಸೈಡ್ಗೆ ಹಾಕ್ಕೊಂಡು ಅದನ್ನು ಮೇಲೆ ಇನ್ನೊಂದು ಸ್ಪ್ರಿಂಗ್ ಇರುತ್ತಲ್ಲ ಅದನ್ನು ಸ್ವಲ್ಪ ಗಟ್ಟಿಯಾಗಿ ಪ್ರೆಸ್ ಮಾಡಿಕೊಂಡು ಹೊರಗಡೆ ತಂದ್ಕೊಬಿಡಬೇಕು. ಇನ್ನೊಂದು ಕ್ಯಾ ಇನ್ನೊಂದು ಇರುತ್ತಲ್ವ ಕ್ಲಿಪ್ಪು, ಅದನ್ನು ಆಪೋಸಿಟ್ ಡೈರೆಕ್ಷನಲ್ಲಿ ಇಟ್ಕೋಬೇಕು ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ, ಆ ಥರನೇ ಮಾಡಿ ಆಪೋಸಿಟ್ ಡೈರೆಕ್ಷನಲ್ಲಿ ಇಟ್ಕೋಬೇಕಾಗುತ್ತೆ. ನೋಡಿ, ಇನ್ನೂ ಒಂದು ಸರಿ ತೋರಿಸ್ತೀನಿ ನೋಡಿ. ಫಸ್ಟು ಒಂದು ಸೈಡ್ ಸ್ಪ್ರಿಂಗ್ ಹಾಕ್ಕೊಬೇಕು, ಹಾಕ್ಕೊಂಡು ಇನ್ನೊಂದು ಸೈಡನ್ನ ಪ್ರೆಸ್ ಮಾಡಿ ಕ್ಲಿಪ್ಪಿಂದ ಆಚೆ ಬರೋ ಥರ ತೊಗೋಬೇಕು. ಇನ್ನೊಂದು ಕ್ಲಿಪ್ನ ತೊಗೊಂಡು ಆಪೋಸಿಟ್ ಡೈರೆಕ್ಷನ್ನು ನೋಡಿ, ಆಪೋಸಿಟ್ ಡೈರೆಕ್ಷನಲ್ಲಿ ಇಟ್ಕೋಬೇಕಾಗುತ್ತೆ.
ಈ ಥರ ಇಟ್ಕೊಂಡು ಸ್ಪ್ರಿಂಗ್ನ ಈ ಸೈಡ್ ಒಂದು ಹೋಲ್ ಇರುತ್ತೆ ನೋಡಿ ಫ್ರೆಂಡ್ಸ್, ಆ ಹೋಲ್ಗೆ ಈ ಥರ ಫಿಕ್ಸ್ ಮಾಡ್ಕೋಬೇಕು. ಫಿಕ್ಸ್ ಮಾಡಿಕೊಂಡು ಮೇಲೆ ಇರುವಂಥ ಕ್ಲಿಪ್ನ ಮೇಲೆ ಭಾಗ ಹಂಗೆ ಇಡಬೇಕು, ಕೆಳಗಡೆ ಭಾಗ ಇರುವಂಥ ಕ್ಲಿಪ್ನ ಈ ಥರ ಟ್ವಿಸ್ಟ್ ಮಾಡಿಕೊಂಡು ಮೇಲೆ ತರಬೇಕು. ನೋಡಿ, ಈ ಥರ ವಿಡಿಯೋದಲ್ಲಿ ತೋರಿಸೋ ಥರ ಈ ಥರ ತಂದ್ಕೊಂಡ್ರೆ ಮಾಮೂಲಿ ಸ್ಪ್ರಿಂಗು ನೀಟಾಗಿ ಕೂತ್ಕೊಳ್ಳುತ್ತೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ನಾವು ಮನೆಯಲ್ಲೇ ಕ್ಲಿಪ್ನ ಆರಾಮಾಗಿ ನಾವು ಹಾಕ್ಕೋಬೋದು. ಬೇಕಿದ್ದರೆ ಒಂದು ಸಲ ಎರಡು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ನಿಮಗೆ ಅರ್ಥ ಆಗುತ್ತೆ. ಈಗ ನೆಕ್ಸ್ಟ್ ವಿಡಿಯೋ ನೋಡೋಣ ಟಿಪ್ಪು. ನೋಡಿ, ಮಸಾಲೆ ಐಟಮ್ ಗರಂ ಮಸಾಲ, ಚಿಕನ್ ಮಸಾಲ ಏನಾದರೂ ತಂದಾಗ ಅರ್ಧ ಯೂಸ್ ಮಾಡಿಕೊಂಡು ನಾವು ಅರ್ಧನ ಅದೇ ಅದೇ ರೀತಿ ಏನೋ ಒಂದು ಕವರಲ್ಲಿ ಹಾಕಿಟ್ಬಿಡ್ತೀವಿ. ಆ ಥರ ಹಾಕಿಡೋದ್ರಿಂದ ಹೇರೆಲ್ಲ ಹೋಗಿ ಅದ್ರ ಸ್ಮೆಲ್ ಇರಲ್ಲ ಫ್ರೆಂಡ್ಸ್. ಅದ್ರ ಬದಲು ಈ ಥರ ಕ್ಲಿಪ್ಸ್, ಬಟ್ಟೆಗೆ ಹಾಕೋ ಕ್ಲಿಪ್ಸ್ನ ಈ ಥರ ಹಾಕಿ ಇಟ್ಕೊಂಬಿಟ್ರೆ ಮತ್ತೆ ನಾವು ರಿಯೂಸ್ ಮಾಡ್ಕೊಂಬ ಮಾಡ್ಕೋಬೋದು. ಹಾಗೆ ಫ್ರೆಶ್ ಆಗು ಇರುತ್ತೆ, ಮಸಾಲೆ ಸ್ಮೆಲ್ ಏನು ಹೋಗಿರಲ್ಲ ಫ್ರೆಂಡ್ಸ್. ಈಗ ನೋಡಿ, ಒಂದು ದಾರ ತೊಗೊಂಡಿದ್ದೀನಿ, ಸಣ್ಣದಾಗಿರೋವಂಥ ದಾರ ತೊಗೊಂಡು ಒಂದು ನಾಲ್ಕು ಕ್ಲಿಪ್ಸ್ನ ನಾನು ಈ ಥರ ಪೋಣಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಈ ಥರ ಒಂದು ಕಂಬಿ ಇರುತ್ತಲ್ವ, ಕಂಬಿ ಒಳಗಡೆ ನಾನು ಹಾಕ್ಕೊತಾ ಇದ್ದೀನಿ. ಒಂದೊಂದೇ ಹಾಕ್ಕೊಂಡು ಒಂದೊಂದು ನಾಟ್ ಹಾಕ್ಕೋಬೇಕು ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪ ಒಂದೊಂದು ಇಂಚಷ್ಟು ದೂರ ಗ್ಯಾಪ್ ಇಟ್ಕೊಂಡು ನೋಡಿ ಈ ಥರ ಗಂಟು ಹಾಕ್ಕೋಬೇಕಾಗುತ್ತೆ. ಒಂದೊಂದು ಇಂಚು ಬಿಟ್ಕೊಂಡು ಗ್ಯಾಪ್ನ ನಾವು ಈ ಥರ ಕ್ಲಿಪ್ಸು ಸ್ವಲ್ಪ ದೂರ ದೂರ ಹಾಕ್ಕೋಬೇಕು. ನಿಮ್ಗೆ ಎಷ್ಟು ಕ್ಲಿಪ್ಸ್ ಬೇಕಾದರೂ ನಾವು ಹಾಕ್ಕೋಬೋದು. ಕಬೋರ್ಡಲ್ಲಿ ನಾವು ಜಾಗ ತುಂಬ ಬಟ್ಟೆಗಳು ಇಟ್ಟಿರ್ತೀವಲ್ಲ, ಸಣ್ಣ ಪುಟ್ಟ ಡೈಲಿ ಯೂಸ್ ಮಾಡುವಂಥ ಕರ್ಚಿಪ್ಸು, ಶಾಕ್ಸು ಮತ್ತು ಮಕ್ಕಳು ಏನಾದರೂ ಡೈಲಿ ತೊಗೊಳೋ ಅಂತ ಯೂಸ್ ಮಾಡ್ತೀವಲ್ಲ ಸ್ಕೂಲ್ಗೆ ಟೈ, ಬೆಲ್ಟು ಆ ಥರ ಎಲ್ಲ ಕಬೋರ್ಡಲ್ಲಿ ಹುಕ್ ಹಾಕ್ಕೊಬಿಟ್ಟು ಗ ಡಬಲ್ ಸೈಡ್ ಗಮ್ಮ ಗಮ್ ಟೇಪ್ ಹಾಕ್ಕೊಂಡು ಹುಕ್ ಹಾಕ್ಕೊಂಬಿಟ್ಟು ನಾವು ಈ ಥರ ದಾರನ ಕಟ್ಕೊಬಿಡಬೇಕು ಎರಡು ಸೈಡೂ. ನಾನು ಗೋಡೆಗೆ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ, ಈ ಥರ ಕಟ್ಟಿ ಫಸ್ಟ್ ಇಟ್ಕೊಂಡು ಶಾ ಸಾಕ್ಸಾದರೂ ಹಾಕ್ಕೋಬೋದು. ಇಲ್ಲ ನಿಮ್ಮ ಮನೇಲಿ ಡೈಲಿ ಯೂಸ್ ಮಾಡುವಂಥ ಮಕ್ಕಳಿಗೆ ಕರ್ಚಿಪ್ಸು ಮತ್ತು ಟೈ ಆ ಥರ ಬೇಗ ನಮ್ಗೆ ಸಿಕ್ಕಬೇಕು ಅಂದರೆ ಈ ಥರ ನಾವು ಒಂದು ದಾರ ಕಟ್ಕೊಂಡ್ಬಿಟ್ರೆ ಸಾಕು ಫ್ರೆಂಡ್ಸ್. ಇಲ್ಲ ಹ್ಯಾಂಗರ್ ಇದ್ರೂ ಹ್ಯಾಂಗರ್ಗೂ ಇದೇ ರೀತಿ ನಾವು ಮಾಡ್ಬೋದು. ಮಾಡಿಕೊಂಡು ನೋಡಿ, ನನಗೆ ಕಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ನೀವು ಕಬೋರ್ಡಲ್ಲಿ ಹಾಕ್ಕೊಳ್ಬೋದು ಆರಾಮಾಗಿ. ನನಗೆ ಕಿಚನಲ್ಲಿ ತೋರಿಸ್ತಾ ಇದ್ದೀನಿ. ಈ ಥರ ಹಾಕ್ಕೊಳೋದ್ರಿಂದ ನಮ್ಮ ಕೈಗೆ ಬೇಗ ಇಟ್ಕುತ್ತೆ, ಟೈಮು ಸೇವ್ ಆಗುತ್ತೆ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಫ್ರೆಂಡ್ಸ್. ಓಕೆ, ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ಕೋಲ್ಗೇಟ್ ಪೇಸ್ಟು ನಾವು ಯೂಸ್ ಮಾಡ್ತಾ ಮಾಡ್ತಾ ಖಾಲಿ ಆಗ್ತಾ ಇರುತ್ತಲ್ವಾ, ಮತ್ತು ಮಕ್ಕಳೇನ ಅವ್ರು ತೊಗೋಬೇಕು ಅಂದರೆ ಅದನ್ನು ಪ್ರೆಸ್ ಮಾಡಿ ಮಾಡಿ ಅವ್ರ ಪಾಪ ಆಗಲ್ಲ. ಆ ಥರ ಇದ್ದಾಗ ನೋಡಿ ಎಲ್ಲ ಮುಂದೆ ವೇಸ್ಟ್ ಆಗದಿರ ಎಲ್ಲ ಕೈಯಲ್ಲಿ ತಳ್ಕೊಂಬಿಡಬೇಕು. ತಳ್ಕೊಂಡು ಈ ಥರ ಒಂದು ಕ್ಲಿಪ್ ಹಾಕಿಕೊಂಬಿಟ್ರೆ ನೀಟಾಗಿ ಮುಂದೆನೇ ಇರುತ್ತೆ, ವೇಸ್ಟ್ ಆಗಲ್ಲ, ಎಲ್ಲ ಮೆತ್ಕೊಂಡಿರುತ್ತಲ್ವ, ಆ ಥರ ಎಲ್ಲ ಆಗಲ್ಲ, ನೀಟಾಗಿ ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್.
ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ನಾವು ಬ್ರಷ್ಗಳ್ನ ಎಲ್ಲ ಬ್ರಷ್ ಮಾಡಿಬಿಟ್ಟು ಸ್ಟ್ಯಾಂಡಲ್ಲಿ ಹಾಕಿ ಎಲ್ಲ ಇಟ್ಬಿಡ್ತೀವಿ. ಇಟ್ಟಾಗ ಒಂದು ಬ್ರಷ್ಗೆ ಒಂದು ಇನ್ನೊಂದು ಬ್ರಷ್ಗೆ ತ್ಯಾವ ಇರುತ್ತಲ್ವ, ಟಚ್ ಆಗಿ ಅದರಲ್ಲಿರೋ ಎಂಥ ಬ್ಯಾಕ್ಟೀರಿಯಾಗಳೆಲ್ಲ ಇನ್ನೊಂದು ಬ್ರಷ್ಗೆ ಒಬ್ಬರಿಂದ ಒಬ್ಬರಿಗೆ ಅದು ಕಾಯಿಲೆ ಹರಡೋ ಚಾನ್ಸಸ್ ತುಂಬಾ ಇರುತ್ತೆ ಫ್ರೆಂಡ್ಸ್. ದಯವಿಟ್ಟು ಆ ಥರ ಮಾಡಬೇಡಿ. ನೋಡಿ, ಒಂದು ಸ್ವಲ್ಪನಾದರೂ ಒಣಗಾಕೋದನ್ನು ನಾವು ಬಿಡಬೇಕು ಬ್ರಷ್ ಮಾಡಿದ ತಕ್ಷಣ. ಮಕ್ಕಳದಂತೂ ತುಂಬಾ ಹುಷಾರಾಗಿ ನಾವು ಹ್ಯಾಂಡಲ್ ಮಾಡಬೇಕಾಗುತ್ತೆ. ನೋಡಿ, ಬ್ರಷ್ಷು ಅವ್ರು ಮಾಡಿದ ತಕ್ಷಣವೇ ಒಂದು ಒಂದು ನಿಮಿಷ ಫ್ರೆಂಡ್ಸ್ ಸ್ವಲ್ಪ ಡ್ರೈ ಆಗೋವರೆಗೂ ಕ್ಲಿಪ್ ಈ ಥರ ಹಾಕ್ಬಿಟ್ಟು ಉಲ್ಟಾ ಬೋರ್ಲ್ ಹಾಕ್ಬಿಡಿ. ನೋಡಿ, ಉಲ್ಟಾ ಈ ಥರ ಇಟ್ಕೋಬೇಕು. ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ನಿಮ್ಮ ಮನೇಲಿ ಎಷ್ಟು ಬ್ರಷ್ ಇದ್ರೂ ಇದೇ ಮೆಥಡ್ ನೀವು ಯೂಸ್ ಮಾಡ್ಬೋದು. ಒಂದು ಐದು ನಿಮಿಷ ಬಿಟ್ಬಿಟ್ರೆ ನೀರೆಲ್ಲ ಡ್ರೈ ಆಗುತ್ತೆ ಫ್ರೆಂಡ್ಸ್. ಅವಾಗ ನೀವು ಬೇಕಾದರೆ ಸ್ಟ್ಯಾಂಡಲ್ಲಿ ಹಾಕ್ಕೋಬೋದು. ಈ ಥರ ಹಾಕ್ಕೊಳೋದ್ರಿಂದ ಬೇಗ ಡ್ರೈ ಆಗುತ್ತೆ, ನೀರಿನ ಅಂಶ ಏನೂ ಇರಲ್ಲ, ಕಾಯಿಲೆಗಳಿಂದನೂ ವಿಮುಕ್ತಿ ಪಡಿಬೋದು ಫ್ರೆಂಡ್ಸ್. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ಇಲ್ಲಿ ನಾನು ಎರಡು ಕ್ಲಿಪ್ಸ್ ತೊಗೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ಫ್ರೇಮೇ ಇಲ್ಲ, ಆಲ್ಬಮ್ಮು ನಾವು ಫೋಟೋ ಫ್ರೇಮ್ ಇಟ್ಕೋಬೇಕು ಟಿ ವಿ ಹತ್ರ ಅಂದಾಗ ಫ್ರೇಮ್ ಇರಲ್ಲ, ಇಲ್ಲದೇ ಇರೋರು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಈ ಥರ ಎರಡು ಕ್ಲಿಪ್ ಇದ್ದರೆ ಸಾಕು, ಆರಾಮಾಗಿ ನೋಡಿ ನಮಗೆ ಯಾವ ಫೋಟೋ ಬೇಕೋ ಆ ಫೋಟೋನ ನಾವು ಡೈಲಿ ಚೇಂಜ್ ಮಾಡ್ಕೋಬೋದು ಫ್ರೆಂಡ್ಸ್. ನಾನು ಟಿ ವಿ ಹತ್ರ ಇಟ್ಟು ನನ್ನ ಮಗಳ ಫೋಟೋ ತೋರಿಸ್ತಾ ಇದ್ದೀನಿ. ಡೈಲಿ ನಮಗೆ ಯಾವ ಫೋಟೋ ಬೇಕೋ ಆ ಫೋಟೋನ ನಾವು ಚೇಂಜ್ ಮಾಡ್ಕೋಬೋದು. ಇದು ಬೀಳಲ್ಲ ಫ್ರೆಂಡ್ಸ್. ಬೇಕಿದ್ದರೆ ನೀವು ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you.